ಹೇ ಪಾರ್ಥ, ನಿನ್ನ ಜೀವನವನ್ನು ಹಾಳು ಮಾಡುವುದಕ್ಕೆ ದೊಡ್ಡ ದೊಡ್ಡ ಶತ್ರುಗಳು ಬೇಕಾಗಿಲ್ಲ. ಒಂದು ಕ್ಷಣದ ಕೋಪವೇ ಸಾಕು. ಕೋಪದಲ್ಲಿ ಆಡಿದ ಒಂದು ತಪ್ಪು ಮಾತು ಸಂಬಂಧ ಮುರಿಯಬಹುದು, ಸ್ನೇಹವನ್ನು ಕಿತ್ತು ಹಾಕಬಹುದು, ಕುಟುಂಬದ ಶಾಂತಿಯನ್ನು ನಾಶ ಮಾಡಬಹುದು. ಸಾವಿರಾರು ವರ್ಷಗಳ ಹಿಂದೆ ಕೃಷ್ಣನು ಹೇಳಿದ ಪಾಠಗಳು ಇಂದು ಕೂಡ ನಮ್ಮ ದಿನನಿತ್ಯದ ಬದುಕಿನಲ್ಲಿ ಕೋಪವನ್ನು ಶಾಂತಗೊಳಿಸಬಲ್ಲವು, ಮನಸ್ಸಿಗೆ ತಾಳ್ಮೆ ಕೊಡಬಲ್ಲವು, ಹೃದಯಕ್ಕೆ ಶಾಂತಿ ತರಬಲ್ಲವು ಮತ್ತು ಬದುಕನ್ನು ಸಮಾಧಾನದಿಂದ ಸಾಗಿಸಬಲ್ಲವು. ಇಂದು ನಾವು ಗೀತೆಯಲ್ಲಿರುವ ಆ ಐದು ಪಾಠಗಳನ್ನು ನೋಡೋಣ. ಪಾಠ ಒಂದು: ಕೋಪದ ಮೂಲ ಆಸೆ ಮತ್ತು ಅಹಂಕಾರ.
ಧ್ಯಾಯತೋ ವಿಷಯಾನ್ ಪುಂಸಃ ಸಂಗಸ್ತೇಷೂಪಜಾಯತೆ. ಸಂಗಾತ್ ಸಂಜಾಯತೆ ಕಾಮಃ ಕಾಮಾತ್ ಕ್ರೋಧೋಭಿಜಾಯತೆ.
ಅರ್ಥಾತ್ ನೀನು ಯಾವುದೇ ವಿಷಯದಲ್ಲಿ ತೊಡಗಿದಾಗ ಅದರಲ್ಲಿ ಆಸಕ್ತಿ ಮತ್ತು ಆಕರ್ಷಣೆ ಹುಟ್ಟುತ್ತದೆ. ಆಸಕ್ತಿಯಿಂದ ಆಸೆ ಬರುತ್ತದೆ, ಆಸೆಯಿಂದ ಕೋಪ ಹುಟ್ಟುತ್ತದೆ. ಪಾರ್ಥ, ಕೋಪ ಏಕಾಏಕಿ ಬರುವುದಲ್ಲ, ಅದು ಆಸೆ ಮತ್ತು ಅಹಂಕಾರದಿಂದ ಹುಟ್ಟುತ್ತದೆ. ಅದಕ್ಕೆ ಪಾರ್ಥ, ಕೋಪ ಬರುವಾಗ ನಿನ್ನೊಳಗೆ ಪ್ರಶ್ನೆ ಕೇಳು: ನನ್ನ ಯಾವ ಆಸೆ ತಡೆಯಲ್ಪಟ್ಟಿದೆ? ನನ್ನ ಯಾವ ಅಹಂಕಾರಕ್ಕೆ ಹೊಡೆತ ಬಿದ್ದಿದೆ? ಈ ಎರಡು ಪ್ರಶ್ನೆಗಳು ಕೋಪದ ಮೂಲವನ್ನು ತೋರಿಸುತ್ತವೆ. ಮೂಲವನ್ನು ಅರಿತಾಗ ಕೋಪವೇ ಶಮನವಾಗುತ್ತದೆ. ಪಾಠ ಎರಡು: ಕೋಪವು ಬುದ್ಧಿ ನಾಶ ಮಾಡುತ್ತದೆ.
ಕ್ರೋಧಾತ್ ಭವತಿ ಸಮ್ಮೋಹಃ ಸಮ್ಮೋಹಾತ್ ಸ್ಮೃತಿವಿಭ್ರಮಃ ಸ್ಮೃತಿಭ್ರಂಶಾತ್ ಬುದ್ಧಿನಾಶೋ ಬುದ್ಧಿನಾಶಾತ್ ಪ್ರಣಶ್ಯತಿ.
ಅರ್ಥಾತ್ ಕೋಪದಿಂದ ಮೋಹ ಬರುತ್ತದೆ, ಮೋಹದಿಂದ ಸ್ಮೃತಿ ನಾಶವಾಗುತ್ತದೆ, ಸ್ಮೃತಿ ಹಾಳಾದರೆ ಬುದ್ಧಿ ಹಾಳಾಗುತ್ತದೆ, ಬುದ್ಧಿ ಹಾಳಾದರೆ ಮನುಷ್ಯ ಪತನವಾಗುತ್ತಾನೆ. ಪಾರ್ಥ, ಕೋಪ ಬಂದಾಗ ಸಂಯಮ, ತಾಳ್ಮೆ ಕಳೆದು ಹೋಗುತ್ತವೆ. ತಾಳ್ಮೆ ಇಲ್ಲದಿದ್ದರೆ ಬುದ್ಧಿ ಕೆಡುತ್ತದೆ. ಬುದ್ಧಿ ಕೆಟ್ಟಾಗ ನೀನು ತೆಗೆದುಕೊಳ್ಳುವ ಜೀವನ ನಿರ್ಧಾರಗಳು ತಪ್ಪಾಗುತ್ತವೆ. ಅದಕ್ಕೆ ಪಾರ್ಥ, ಕೋಪಕ್ಕೆ ಬಲಿಯಾಗಿ ನಿನ್ನ ತಾಳ್ಮೆ ಮತ್ತು ಬುದ್ಧಿ ಕಳೆದುಕೊಳ್ಳಬೇಡ. ಪಾಠ ಮೂರು: ಇಂದ್ರಿಯ ನಿಯಂತ್ರಣ.
ಇಂದ್ರಿಯಸ್ಯೇಂದ್ರಿಯಸ್ಯಾರ್ಥೇ ರಾಗದ್ವೇಷೌ ವ್ಯವಸ್ಥಿತೌ ತಯೋರ್ನ ವಶಮಾಗಚ್ಛೇತ್ ತೌ ಹ್ಯಸ್ಯ ಪರಿಪಂಥಿನೌ.
ಅರ್ಥಾತ್ ಇಂದ್ರಿಯಗಳು ಸಹಜವಾಗಿ ವಿಷಯಗಳತ್ತ ಆಸಕ್ತಿ ಮತ್ತು ವಿರಕ್ತಿ ಹೊಂದುತ್ತವೆ. ಆದರೆ ಅವುಗಳಿಂದ ನಿಯಂತ್ರಿತವಾಗಬೇಡ ಪಾರ್ಥ. ಅವು ಮಾರ್ಗ ತಪ್ಪಿಸುವವು, ಅವು ಆತ್ಮದ ಮಾರ್ಗಕ್ಕೆ ಅಡ್ಡಿಯಾಗುವವು. ಕೋಪವು ಸಾಮಾನ್ಯವಾಗಿ ರಾಗದ್ವೇಷದಿಂದ ಹುಟ್ಟುತ್ತವೆ. ಇಂದ್ರಿಯ ನಿಯಂತ್ರಣ ಮಾಡಿದರೆ ಕೋಪ ಸ್ವತಃ ಕಡಿಮೆಯಾಗುತ್ತದೆ. ಪಾಠ ನಾಲ್ಕು, ಸಮಚಿತ್ತತೆ.
ಜಿತಾತ್ಮನಃ ಪ್ರಶಾಂತಸ್ಯ ಪರಮಾತ್ಮಾ ಸಮಾಹಿತಃ. ಶೀತೋಷ್ಣಸುಖದುಃಖೇಷು ತಥಾ ಮಾನಾಪಮಾನಯೋಃ.
ಅರ್ಥಾತ್ ಯಾರು ತಮ್ಮ ಮನಸ್ಸನ್ನು ಗೆಲ್ಲುತ್ತಾರೋ ಅವರಿಗೆ ಸುಖ ದುಃಖ, ಶೀತ ಉಷ್ಣ, ಮಾನ ಅಪಮಾನ ಎಲ್ಲವೂ ಸಮವಾಗಿರುತ್ತದೆ. ಹಾಗಾದರೆ ಸಮಚಿತ್ತತೆ ಎಂದರೆ ಏನು ಪಾರ್ಥ? ಇದು ಶೂನ್ಯತೆಯಲ್ಲ, ನಿರ್ಲಿಪ್ತತೆಯಲ್ಲ. ಇದು ಯಶಸ್ಸು ಬಂದಾಗ ಹಿಗ್ಗದಿರುವ ಶಕ್ತಿ, ಸೋಲಿನಲ್ಲೂ ಕಳೆಯದ ಆತ್ಮವಿಶ್ವಾಸ. ಇದು ಕೋಪಕ್ಕೆ ಬಲಿಯಾಗದ ಆತ್ಮಸ್ಥ ಶಾಂತಿ. ಪಾಠ ಐದು, ಎಲ್ಲರಲ್ಲೂ ಕೃಷ್ಣನನ್ನು ನೋಡುವುದು.
ಯೋ ಮಾಂ ಪಶ್ಯತಿ ಸರ್ವತ್ರ ಸರ್ವ ಚ ಮಯಿ ಪಶ್ಯತಿ. ತಸ್ಯಾಹಂ ನ ಪ್ರಣಶ್ಯಾಮಿ ಸ ಚ ಮೇ ನ ಪ್ರಣಶ್ಯತಿ.
ಅರ್ಥಾತ್ ಯಾರು ಎಲ್ಲೆಲ್ಲಿಯೂ ನನ್ನನ್ನು ನೋಡುತ್ತಾರೆ, ಎಲ್ಲವೂ ನನ್ನಲ್ಲೇ ಇದೆ ಎಂದು ಭಾವಿಸುತ್ತಾರೆ, ಅವರಿಗೆ ನಾನು ಕಲೆದು ಹೋಗುವುದಿಲ್ಲ, ಅವರೂ ನನಗೆ ಕಲೆದು ಹೋಗುವುದಿಲ್ಲ. ಎಲ್ಲರಲ್ಲೂ ಕೃಷ್ಣನ ಅಂಶವನ್ನು ನೋಡಿದಾಗ ದ್ವೇಷ, ಕೋಪಕ್ಕೆ ಸ್ಥಳವಿಲ್ಲ. ಕೋಪ ಪ್ರೀತಿಗೆ ಪರಿವರ್ತನೆಗೊಳ್ಳುತ್ತದೆ. ಆದರೆ ಇದರ ಅರ್ಥ ಅಪಮಾನವನ್ನು ಸಹಿಸು ಅಥವಾ ಅನ್ಯಾಯವನ್ನು ಒಪ್ಪಿಕೊಳ್ಳು ಎಂಬುದಲ್ಲ. ಸತ್ಯಕ್ಕಾಗಿ ನಿಂತು ಧರ್ಮವನ್ನು ರಕ್ಷಿಸುವುದು ನಿನ್ನ ಕರ್ತವ್ಯ ಪಾರ್ಥ. ಅನ್ಯಾಯದ ವಿರುದ್ಧ ಹೋರಾಡುವುದು ನಿನ್ನ ಧರ್ಮ. ಆದರೆ ಕೋಪದಿಂದಲ್ಲ, ಧೈರ್ಯದಿಂದ, ಯುಕ್ತಿಯಿಂದ, ಶಾಂತಬುದ್ಧಿಯಿಂದ. ಕೋಪವನ್ನು ನಿಯಂತ್ರಿಸುವುದು ಕಷ್ಟವಾದರೂ ಅಸಾಧ್ಯವಲ್ಲ. ಗೀತೆಯ ಈ ಐದು ಪಾಠಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡರೆ ಮನಸ್ಸು ಶಾಂತವಾಗುತ್ತದೆ, ಬುದ್ಧಿ ಸ್ಪಷ್ಟವಾಗುತ್ತದೆ, ಬದುಕು ಸಮಾಧಾನದಿಂದ ಸಾಗುತ್ತದೆ. ಈ ಪಾಠಗಳು ಅರ್ಥಪೂರ್ಣವಾಗಿದ್ದರೆ ಇಷ್ಟಪಡಿಸಿ, ನಿಮ್ಮ ಪ್ರೀತಿಪಾತ್ರರೊಂದಿಗೆ ಹಂಚಿಕೊಳ್ಳಿ. ನೆನಪಿರಲಿ, ಶ್ರೀಕೃಷ್ಣನು ಸದಾ ನಿಮ್ಮೊಂದಿಗಿದ್ದಾನೆ. ಹರೇ ಕೃಷ್ಣ.